ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ನಾವು ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿಯಿಂದ ಬದುಕಬೇಕೆಂದರೆ ನಾವು ಪ್ರತಿನಿತ್ಯ ಭಾಗವತ ಪುರಾಣವನ್ನು ಓದಬೇಕು ಅಥವಾ ಕೇಳಬೇಕು ಎಂದು ಪುರಾಣದಲ್ಲಿ ತಿಳಿಸಲಾಗಿದೆ. ಆದರೆ ಭಾಗವತ ಪುರಾಣವು ಬಹಳ ವಿಸ್ತಾರವಾಗಿದ್ದು ಸಮಯದ ಅಭಾವ ಹಾಗೂ ಇನ್ನಿತರ ಕೆಲಸಗಳಿಂದಾಗಿ ಅನೇಕರಿಗೆ ಭಾಗವತವನ್ನು ಪ್ರತಿನಿತ್ಯ ಓದುವುದಾಗಲಿ ಅಥವಾ ಕೇಳುವುದಾಗಲಿ ಕಷ್ಟ ಸಾಧ್ಯವಾಗುತ್ತದೆ. ಆದ್ದರಿಂದ ಈ ಸಂಕ್ಷಿಪ್ತ ಭಾಗವತವನ್ನು ಪ್ರತಿನಿತ್ಯ ಹೇಳುವುದರಿಂದ ಅಥವಾ ಕೇಳುವುದರಿಂದ ನಮಗೆ ಅನಂತ ಪುಣ್ಯ ಪ್ರಾಪ್ತಿಯಾಗುವುದಲ್ಲದೆ ಜೀವನದಲ್ಲಿ ಸುಖದಿಂದ ಬಾಳಬಹುದಾಗಿದೆ. ಈಗ ಸಂಕ್ಷಿಪ್ತ ಭಾಗವತವನ್ನು ನೋಡೋಣ. ಸಂಕ್ಷಿಪ್ತ ಭಾಗವತ. ವಟದೆಲೆ ಮ್ಯಾಲೆ ಮಾರ್ಕಾಂಡೇಯರು ಮಹಾಪ್ರಳಯವನೇ ತೋರಿದರು. ಸುಖಚಿಂತನೆ ಪರೀಕ್ಷಿತರಾಯಗ ಹೇಳಿದರು. ಪರಮತತ್ವ ತಿಳಿದು ರಾಯ ನಮಸ್ಕಾರವನೇ ಹೇಳಿದನು. ಶುಕಾಚಾರ್ಯರಿಗೆ ಹೇಳಿ ಕಳಿಸಿ ಧ್ಯಾನಕ್ಕೆ ಕುಳಿತನು ರಾಯ. ಪ್ರಥಮ ಸ್ಕಂದದಲ್ಲಿ ನಾರಾಯಣನ ವ್ಯಾಖ್ಯಾನ, ಕುಂತಿದೇವಿ ಸ್ತೋತ್ರ, ಪರೀಕ್ಷಿತರಾಯನ ಉತ್ಪತ್ತಿ, ಶಾಪ, ಶುಕಾಚಾರ್ಯರ ಸಂದರ್ಶನ ಹೇಳಿದರು. ದ್ವಿತೀಯ ಸ್ಕಂದದಲ್ಲಿ ವಿರಾಟ ಪುರುಷ ಧ್ಯಾನ, ನಾರಾಯಣನ ಅವತಾರ ಮೂಲಕ ಖಟ್ವಾಂಗರಾಯನ ಪುರಾಣಗಳ ಹೇಳಿದರು. ತೃತೀಯ ಸ್ಕಂದದಲ್ಲಿ ಬ್ರಹ್ಮನ ಸೃಷ್ಟಿ ವಿಸ್ತಾರ, ಸ್ವಯಂಭುವ ಮನು ಸೃಷ್ಟಿ, ದೇವಹೂತಿ ದೇವ ಪ್ರಸನ್ನಿ, ವಿದುರ ಮೈತ್ರೇಯರ ಸಂವಾದವನ್ನೇ ಹೇಳಿದರು. ಚತುರ್ಥ ಸ್ಕಂದದಲ್ಲಿ ಯಜ್ಞದ ವಾರ್ತೆ, ಧ್ರುವರಾಯನ ಚರಿತ್ರೆ, ಯದುರಾಯನ ಚರಿತ್ರೆ, ಪುರಂಜನ ವ್ಯಾಖ್ಯಾನವನ್ನೇ ಹೇಳಿದರು. ಪಂಚಮ ಸ್ಕಂದದಲ್ಲಿ ಪ್ರಿಯವ್ರತರಾಯನ ವಂಶ, ಜಡಭರತನ ಕಥೆ, ಭೂಗೋಳ ಖಗೋಲ ವಿಸ್ತಾರವನ್ನೇ ಹೇಳಿದರು. ಷಷ್ಠ ಸ್ಕಂದದಲ್ಲಿ ಅಜಾಮಿಳನ ವ್ಯಾಖ್ಯಾನ, ಏಕೋನ ಪಂಚಾಶತ್ ಮೂರ್ತಿಗಳ ಉತ್ಪತ್ತಿ, ಶಾಪ, ವೃತ್ರಾಸುರವಧ ವಿಸ್ತಾರವನ್ನೇ ಹೇಳಿದರು. ಸಪ್ತಮ ಸ್ಕಂದದಲ್ಲಿ ಪ್ರಹ್ಲಾದನ ಚರಿತ್ರೆ, ನರಸಿಂಹನ ಅವತಾರ, ಹಿರಣ್ಯಕಶ್ಯಪುವಿನ ವಧ, ವರ್ಣಾಶ್ರಮದ ವಿಸ್ತಾರವನ್ನೇ ಹೇಳಿದರು.
ಅಷ್ಟಮ ಸ್ಕಂದದಲ್ಲಿ ಗಜೇಂದ್ರ ಮೋಕ್ಷದ ವಾರ್ತೆ, ಕ್ಷೀರಾಬ್ಧಿ ಮಥನ, ಮತ್ಸ್ಯಾವತಾರ, ಕೂರ್ಮಾವತಾರ, ವಾಮನಾವತಾರ ವಿಸ್ತಾರವನ್ನೇ ಹೇಳಿದರು. ನವಮ ಸ್ಕಂದದಲ್ಲಿ ರಾಜವಂಶಾವಳಿ, ಪರಶುರಾಮ ದೇವರ ಸೃಷ್ಟಿ, ಮತ್ಸ್ಯಾವತಾರವನ್ನೇ ಹೇಳಿದರು. ದಶಮ ಸ್ಕಂದದಲ್ಲಿ ಶ್ರೀಕೃಷ್ಣನ ಚರಿತ್ರೆ, ರಾಸಕ್ರೀಡೆ, ಜಲಕ್ರೀಡೆ, ಪೂತನ, ಕಂಸ, ಜರಾಸಂಧರ ವಧೆ ವಿಸ್ತಾರವನ್ನೇ ಹೇಳಿದರು. ಏಕಾದಶ ಸ್ಕಂದದಲ್ಲಿ ಶ್ರೀಕೃಷ್ಣ ಉದ್ಧವರ ಸಂವಾದ, ಪಾಂಡವರು ಹಸ್ತಿನಾವತಿ ಪರೀಕ್ಷಿತರಾಯಗ ಕೊಟ್ಟು ಪರಂಧಾಮಕ್ಕೆ ತೆರಳಿದರು ಅಂತ ಹೇಳಿದರು. ದ್ವಾದಶ ಸ್ಕಂದದಲ್ಲಿ ವೇದ ವಿಭಾಗ, ಸರ್ಪಯಾಗದ ಮಹಿಮೆ, ಮಾರ್ಕಾಂಡೇಯರ ಚರಿತ್ರೆ ಪುರಾಣ ಹೇಳಿದರು. ಹನ್ನೆರಡು ಸ್ಕಂದ ಭಾಗವತ ವೇದವ್ಯಾಸ ದೇವರು ಮಾಡಿದ್ದು ಹೇಳಿ ಕೇಳಿದಂಥ ಸುಜನರಿಗೆ ಶ್ರೀಮದಾನಂದ ತೀರ್ಥರೊಲಿದು ಸ್ವಾಮಿ ರಕ್ಷಿಸುವನು.